ಹಲೋ ಎವ್ರಿವನ್, ಇದು ನಿನ್ನೆಯ minivlog. ಇವತ್ತು ಮಾರ್ನಿಂಗ್ ಬೇಗನೆ ಎದ್ದೇಳ್ಬಿಟ್ಟು ಹಾಲು ಬೇರೆ ಕಾಯಿಸಿಕ್ಕಿಟ್ಟಿದ್ದೆ. ಇನ್ನು ನಮ್ಮ ಮನೆಯವ್ರು ಕೂಡ ಎದ್ದೇಳಿಲ್ಲ. ಅವ್ರು ಎದ್ದು ಅವ್ರು ಎದ್ದೇಳಿದ್ರೆ ಇನ್ನು ಕಾಫಿ ಮಾಡಿಕೊಂಡು ಕುಡಿಯೋದು ಮತ್ತು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಹಾಗೆ ಬಾಲ್ಕನಿ ಕೂಡ ತೋರಿಸೋಣ ಅಂತೇಳಿ ಎಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ಒಣಗಿರುವಂತಹ ಒಂದು ಎಲೆಗಳಿರುತ್ತಲ್ವ, ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಬೇಕು. ಇನ್ನು ಕ್ಲೀನ್ ಮಾಡಿಲ್ಲ, ನಾಳೆ ಮಾಡೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಬಾಲ್ಕನಿಯಲ್ಲಿ ಇವತ್ತು ಹೂವು ಎಲ್ಲ ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಹಾಗೆ ಪಪ್ಪಾಯದು ಬೀಜ ಹಾಕಿದ್ವಿ ಒಂದು ಪಾಟಲ್ಲಿ, ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ, ದೊಡ್ಡ ದೊಡ್ಡ ಗಿಡ ಆಗಿಬಿಟ್ಟಿತ್ತು. ನೋಡಿ ರೋಸ್ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಒಂದು ನಾಲ್ಕೈದು ಹೂವು ಬಿಟ್ಟಿತ್ತು, ಶುಕ್ರವಾರ ಅಂತೇಳಿ ಕಿತ್ತಿ ಇಟ್ಟಿದ್ದೆ. ಇನ್ನು ಚೆಂಡು ಹೂವು, ಇದು ಅಯ್ಯಪ್ಪ ಸ್ವಾಮಿ ಚೆಂಡು ಹೂವು ಅಂತಾರಲ್ವ, ಸೊ ಅದು ಕೂಡ ತುಂಬಾ ಬಿಟ್ಟಿದ್ದಾವೆ. ಸೇವಂತಿಗೆ ಕೂಡ ಹೂವು ಮೊಗ್ಗು ಬರ್ತಾ ಇದೆ, ಇದು ಕೂಡ ಬರ್ತಾ ಇದೆ. ಇನ್ನು ಕೆಂಪು ಹೂವು ನೋಡಿ ಸ್ಟಾರ್ಟ್ ಆಗ್ತಾ ಇದೆ ಮೊಗ್ಗು. ಹಾಗೆ ಪುದೀನ ಸೊಪ್ಪು ಅದೆಲ್ಲ ಕೂಡ.